ನಮಸ್ತೆ ಬಂಧುಗಳೇ, Sri Kanaka TV ನಿಮ್ಮ ಟಿವಿ. ನಮ್ಮ ಸಮುದಾಯದಲ್ಲಿ ರಾಜಕೀಯ ನಾಯಕರ ಕೊರತೆ. ಕಳೆದ ಬಾರಿ ಭಾರತೀಯ ಜನತಾ ಪಕ್ಷದಿಂದ ಗದಗ ಜಿಲ್ಲೆ ರೋಣ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ರವಿ ದಂಡಿನವರು ಸ್ಪರ್ಧೆ ಮಾಡ್ತಾರೆ. ಎಲ್ಲವೂ ರೆಡಿಯಾಗಿತ್ತು, ಹೈಕಮಾಂಡ್ ಮಟ್ಟಕ್ಕೆ ಹೋಗಿತ್ತು. ಹೈಕಮಾಂಡ್ನಲ್ಲಿ ಈ ಬಾರಿ ರವಿ ದಂಡಿನವರಿಗೆ ಬಿಜೆಪಿ ಟಿಕೆಟ್ ಕೊಡುತ್ತೆ, ಎಲ್ಲವೂ ಆಗಿ ಫೈನಲೈಸ್ ಆಗಿತ್ತು. ಫೈನಲ್ ಟೈಮಲ್ಲಿ ಕಳಕಪ್ಪ ಬಂಡಿ ಅವರಿಗೆ ಬಿಜೆಪಿ ಬಿ ಫಾರಂ ಕೊಡ್ತದು. ಕೊನೆಯ ಹಂತದಲ್ಲಿ ಕೊನೆಯ ಹಂತದಲ್ಲಿ ಅದು ಕೊನೆಯ ಲಿಸ್ಟ್ ಅಲ್ಲಿ ಕಳಕಪ್ಪ ಬಂಡಿ ಅವರಿಗೆ ಟಿಕೆಟ್ ಕೊಡ್ತು, ಕುರುಬ ಸಮುದಾಯದ ರವಿ ದಂಡಿನವರಿಗೆ ಟಿಕೆಟ್ ತಪ್ತು. ಯಾತಕ್ ತಪ್ತು? ಮತ್ತದೇ ಪ್ರಶ್ನೆ. ನಮ್ಮ ಸಮುದಾಯದಲ್ಲಿ ಇಲ್ಲದಂತಹ ಒಗ್ಗಟ್ಟು, ನಮ್ಮ ಸಮುದಾಯದಲ್ಲಿ ಇಲ್ಲದಂತಹ ಜಾಗೃತಿ, ನಮ್ಮ ಸಮುದಾಯದಲ್ಲಿ ನಮ್ಮ ಸಮುದಾಯಕ್ಕೆ ಇಂತಹ ಸೀಟ್ ಬೇಕು ಅಂತೇಳಿ ಟೇಬಲ್ ಕುಟ್ಟಿ ಕೇಳುವಷ್ಟು ಶಕ್ತಿ ಇಲ್ಲದಂತಹ ನಾಯಕರ ಕೊರತೆಯಿಂದಾಗಿ ಇವತ್ತು ರೋಣ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಸಿಗ್ಬೇಕಾಗಿದ್ದಂತಹ ಅದನ್ನ ಕಳ್ಕೊಂಡ್ವಿ. ಸತ್ಯ, ನಿಮ್ಮ ಕನಕ ಟಿವಿ ಇದನ್ನೇ ಹೇಳಲಿಕ್ಕೆ ಹೊರಟಿರುವಂಥದ್ದು. ಕಳೆದ ಇಪ್ಪತ್ತು ದಿನಗಳಿಂದ ಏನ್ ಪ್ರಾರಂಭ ಮಾಡಿದೀವಿ, ನಮ್ಮ ಸಮುದಾಯದ ರಾಜಕೀಯ ನಾಯಕರುಗಳ ಕೊರತೆ ಎಷ್ಟಿದೆ, ನಾವು ಯಾಕೆ ಬೆಳೆಸಿಲ್ಲ. ಇವತ್ತು ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ಅಕಸ್ಮಾತು ಸಿದ್ದರಾಮಯ್ಯನವರು ಏನಾದರೂ ಅಧಿಕಾರ ಹಸ್ತಾಂತರ ಮಾಡಿಬಿಟ್ರೆ ಈ ಡಿಸೆಂಬರ್ಗೆ, ಇಲ್ಲಾಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ಶೂನ್ಯದತ್ತ ನಾವು ಹೋಗ್ತಾ ಇದ್ದೇವೆ. ಎರಡನೇ ಹಂತದ ನಾಯಕರನ್ನ ನಾವು ಬೆಳೆಸಲೇ ಇಲ್ಲ. ಕಳೆದ ಚುನಾವಣೆಯಲ್ಲಿ ಯಾರ್ಯಾರು ಟಿಕೆಟ್ ಕೇಳಿದ್ರು ಅವ್ರಿಗೂ ಸಹ ನಾವು ಟಿಕೆಟ್ ಕೊಡಿಸ್ಲಿಲ್ಲ. ಕೈಯಲ್ಲಿದ್ದದ್ದನ್ನ ಕಳ್ಕೊಂಡ್ವಿ. ಕೈಯಲ್ಲಿದ್ದದ್ದನ್ನ ಕಳ್ಕೊಂಡು ಬೇರೆಯವರಿಗೆ ಜೀವ ಹುಜೂರ್ ಅನ್ಕೊಂಡು ಅವರನ್ನ ಗೆಲ್ಲಿಸಿ ನಾವು ಸಂತೋಷ ಪಡ್ತಾ ಇದ್ದೀವಿ. ಇನ್ನು ಮುಂದೆ ಸಮಾಜ ಬಹಳ ಭೀಕರತೆಗೆ ಸಾಕ್ತಾ ಇದೆ, ಬಹಳ ದುಸ್ಥಿತಿಯತ್ತ ಸಾಕ್ತಾ ಇದೆ. ಕೊನೆಯ ಪಕ್ಷ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗಾದ್ರೂ ನಾವು ಎಚ್ಚೆತ್ಕೊಳ್ಬೇಕು. ಅಲ್ಲಿಯವರೆಗೂ ಆದ್ರೂ ನಾವು ಜಾಗೃತರಾಗಬೇಕು. ಯಾರ್ಯಾರು ವಿಧಾನಸಭೆಗೆ ಸ್ಪರ್ಧೆ ಮಾಡ್ತೀನಿ ಅಂತ ಪ್ರಯತ್ನ ಮಾಡಿದ್ರು, ಯಾರ್ಯಾರು ಆರ್ಥಿಕವಾಗಿ ಸದೃಢರಾಗಿದ್ದಾರೋ ಅಂಥವರನ್ನ ಹುಡುಕಿ ಅಂಥವರನ್ನ ಕರೆದು ಒಂದು ಮೀಟಿಂಗ್ ಮಾಡಿ ಅವರ ಅಭಿಪ್ರಾಯಗಳನ್ನ ಸಂಗ್ರಹಣ ಮಾಡಿ ಅವರಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸ ಮಾಡೋದಕ್ಕೆ ನಿಮ್ಮ ಕನಕ ಟಿವಿ ಮತ್ತು ಕುರುಬರ ಬಾಂಧವ್ಯ ಪತ್ರಿಕೆ ಸದಾ ಸಿದ್ಧವಾಗಿದೆ. ಇಲ್ಲಿ ಸಮುದಾಯದಲ್ಲಿ ರಾಜಕೀಯ ನಾಯಕರು ಬೆಳಿಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ಮಾಡ್ತಾ ಇರುವಂಥದ್ದು. ರವಿ ದಂಡಿನವರು ಏನು ಹತ್ತಾರು ಶಿಕ್ಷಣ ಸಂಸ್ಥೆಗಳನ್ನ ಹೊಂದಿರುವಂಥದ್ದು. ಧಾರವಾಡ ಜಿಲ್ಲೆ, ಗದಗ ಜಿಲ್ಲೆನಲ್ಲಿ ಕನಕ ವಿದ್ಯಾಸಂಸ್ಥೆಗಳನ್ನ ಮಾಡಿಕೊಂಡು ಹತ್ತಾರು ವಿದ್ಯಾಸಂಸ್ಥೆಗಳಿಗೆ ಏನು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಕೊಡ್ತಾ ಇರುವಂತಹ ರವಿ ದಂಡಿನವರು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿದ್ದಂಥವ್ರು, ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥವ್ರು, ಅದಾದ ನಂತರ ಬಿಜೆಪಿಗೆ ಬಂದಂಥವ್ರು, ಬಿಜೆಪಿಗೆ ಬಂದು ತಾವು ಟಿಕೆಟ್ ಆಕಾಂಕ್ಷಿಯಾಗಿ ಈ ಬಾರಿ ಸಿಕ್ಕೇ ಸಿಗುತ್ತೆ ಅನ್ನೋ ಟೈಮ್ನಲ್ಲಿ ಕಳ್ಕೊಂಡಿರುವಂಥದ್ದು. ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ತು, ಇಲ್ಲಿ ಬಹಳಷ್ಟು ಪ್ರಯತ್ನಗಳಾಯ್ತು, ರವಿ ದಂಡಿನವರಿಗೆ ಟಿಕೆಟ್ ಸಿಗುತ್ತೆ, ಟಿಕೆಟ್ ಕೊಡಿಸ್ಲೇಬೇಕು ಅಂತೇಳಿ ತೆರೆಯ ಮರೆಯಲ್ಲಿ ಕೆಲಸಗಳು ಆಯಿತು, ಟಿಕೆಟ್ ಸಿಕ್ಕೇ ಸಿಗ್ಬೇಕು, ಈ ಬಾರಿ ಭಾರತೀಯ ಜನತಾ ಪಕ್ಷದಿಂದ ಕರ್ನಾಟಕದಲ್ಲಿ ಕುರುಬರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತೇಳಿ ಒತ್ತಡ ಹಾಕಿ ಒತ್ತಾಯ ಮಾಡಿ ಕೊನೆಗೆ ರಾಮದುರ್ಗದಲ್ಲಿ ಚಿಕ್ಕರೇವಣ್ಣನವರಿಗೂ, ಸಿಂಧನೂರಿನಲ್ಲಿ ಕರಿಯಪ್ಪನವರಿಗೂ, ರೋಣದಲ್ಲಿ ರವಿ ದಂಡಿನವರಿಗೂ ಕೊಡಬೇಕು ಅನ್ನೋ ಟೈಮ್ನಲ್ಲಿ ಅವರಿಬ್ಬರಿಗೂ ಟಿಕೆಟ್ ಸಿಗುತ್ತೆ. ರೋಣ ವಿಧಾನಸಭಾ ಕ್ಷೇತ್ರದಲ್ಲಿ ರವಿ ದಂಡಿನವರಿಗೆ ಟಿಕೆಟ್ ಸಿಗೋದಿಲ್ಲ. ಕಾರಣ ಇಷ್ಟೇ, ಅಲ್ಲಿ ಕುರುಬ ಸಮುದಾಯ ಅತಿ ಹೆಚ್ಚು ಸಂಖ್ಯೆಯಲ್ಲಿದೆ. ರೋಣ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ನಲವತ್ತಕ್ಕಿಂತ ಹೆಚ್ಚು ಸಂಖ್ಯೆ ಇರುವಂತಹ ರೋಣ ವಿಧಾನಸಭಾ ಕ್ಷೇತ್ರದಲ್ಲಿ ಕುರುಬ ಸಮುದಾಯದವರು ಒಬ್ಬ ಶಾಸಕರಾಗಲಿಕ್ಕೆ ಆಗ್ತಾ ಇಲ್ಲ. ಗದಗ ಜಿಲ್ಲೆನಲ್ಲಿ ಏನು ಹಿಂದೆ ಆ, ನಮ್ಮ ಕುರುಬ ಸಮುದಾಯದ ಒಬ್ಬರು ಶಾಸಕರು ಶಿರಹಟ್ಟಿ ಕ್ಷೇತ್ರ ಅಂತ ಏನಿದೆಯಲ್ಲ, ಶಿರಹಟ್ಟಿ ಮುಂಡ್ರಿಗಿ ಇವತ್ತು ಎಸ್ ಸಿ ಆಗಿದೆಯಲ್ಲ, ಆ ಕ್ಷೇತ್ರದಲ್ಲಿ ಶಾಸಕರಾಗಿದ್ದನ್ನ ಬಿಟ್ರೆ ರೋಣ ವಿಧಾನಸಭಾ ಕ್ಷೇತ್ರದಲ್ಲಾಗಿರ್ಬೋದು, ನರಗುಂದ ವಿಧಾನಸಭಾ ಕ್ಷೇತ್ರದಲ್ಲಾಗಿರ್ಬೋದು ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಇದೆ. ನರಗುಂದ, ರೋಣ ಮತ್ತು ಮುಂಡ್ರಿಗಿ, ಶಿರಹಟ್ಟಿ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದಲ್ಲಿ ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಇದ್ರೂ ಸಹ, ಅತಿ ಹೆಚ್ಚು ಜನಸಂಖ್ಯೆ ಇದ್ರೂ ಸಹ ನಾವಲ್ಲಿ ಶಾಸಕರಾಗಲಿಕ್ಕೆ ಆಗ್ತಾ ಇಲ್ಲ. ಕಾರಣ, ನಮಗೆ ನಾವೇ ಒಬ್ಬರ ಕಾಲನ್ನ ಒಬ್ಬರು ಎಳ್ಕೊಂಡು, ಒಬ್ಬರನ್ನ ಗೆಲ್ಲಿಸೋದಕ್ಕೆ ಮತ್ತೊಬ್ಬರು ಮಾಡಿಕೊಂಡು, ಹಿಂದೆ ಯಾವುದು ನಮ್ಮ ಕಾಂಗ್ರೆಸ್ ಪಕ್ಷ, ವರ್ತೂರು ಪ್ರಕಾಶ್ ಅವರ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸೋಂಪುರ್ ಅವರು ಪ್ರಯತ್ನ ಮಾಡಿದ್ರು. ಸೋಂಪುರ್ ಅವರು ಪ್ರಯತ್ನ ಮಾಡಿದ್ರು. ಅವರು ಸಹ ರಾಜಕಾರಣದಲ್ಲಿ ಬರಬೇಕು, ನಾವು ರಾಜಕೀಯದಲ್ಲಿ ಬೆಳಿಬೇಕು ಅಂತ ಪ್ರಯತ್ನ ಮಾಡಿದ್ರು. ಆದ್ರೆ ಸಾಕಾರಗೊಳ್ಳಿಲ್ಲ. ಈ ಬಾರಿ ರವಿ ದಂಡಿನವರು ಪ್ರಯತ್ನ ಮಾಡಿದ್ರು, ಬಿಜೆಪಿ ರಾಷ್ಟ್ರೀಯ ಪಕ್ಷ ಟಿಕೆಟ್ ಕೊಡುತ್ತೆ ಅಂತ ಹೇಳಿದ್ರು. ಎಲ್ಲಾ ಕಡೆಯಿಂದ ಒತ್ತಡಗಳಾಯ್ತು. ಅಂತಿಮವಾಗಿ ನಮ್ಮದೇ ಸಮುದಾಯದ ನಮ್ಮದೇ ಸಮುದಾಯದ ಬೆಂಗಳೂರಿನಿಂದ ಬಂದಂತಹ ಆಮ್ ಆದ್ಮಿ ಪಕ್ಷದ ಟಿಕೆಟ್ ಏನು, ಅಲ್ಲಿ ಆಮ್ ಆದ್ಮಿ ಪಕ್ಷದಿಂದ ಟಿಕೆಟ್ ತಗೊಂಡು ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಬಂದಂತಹ ಆನೇಕಲ್ ದೊಡ್ಡಯ್ಯನವರು ಅಲ್ಲಿ ಬಂದರು, ಪ್ರಚಾರ ಮಾಡ್ತಿದ್ರು. ಅಲ್ಲಿ ಏನು ಓಟು ಒಡೆದೋಗುತ್ತೆ, ಇಲ್ಲಿ ಇಬ್ಬರು ಕುರುಬರು ಅಲ್ಲಿ ಸ್ಪರ್ಧೆ ಮಾಡಿದಾಗ ಓಟು ಒಡೆದೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಭಾರತೀಯ ಜನತಾ ಪಕ್ಷ ರವಿ ದಂಡಿನವರಿಗೆ ಟಿಕೆಟ್ ನಿರಾಕರಿಸಿದ್ದು. ಇದು ಸತ್ಯ. ನಾವು ಅದನ್ನೇ ಹೇಳ್ತಾ ಇರುವಂತದ್ದು. ನಮ್ಮ ಸಮುದಾಯದಲ್ಲಿ ರಾಜಕೀಯ ನಾಯಕರ ಕೊರತೆ ಇದೆ, ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಬಹಳಷ್ಟು ಜನ ಹೇಳ್ತಾ ಇದ್ದಾರೆ, ನಾವು ನಿಮ್ಮ ಕನಕ ಟಿವಿಯಲ್ಲಿ ಈ ನಾಯಕರ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ಇರ್ಬೇಕಾದ್ರೆ ಬಹಳಷ್ಟು ಜನ ನನಗೆ ಫೋನ್ ಕಾಲ್ ಮಾಡ್ತಾ ಇದ್ದಾರೆ, ದಯಮಾಡಿ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಏನ್ ಬೆಂಗಳೂರಿನಿಂದ ಬಂದು ಉತ್ತರ ಕರ್ನಾಟಕ ಭಾಗದಲ್ಲಿ ಬಂದು ಸ್ಪರ್ಧೆ ಮಾಡ್ತೀನಿ ಅಂತ ಬರೋವರಿಗೆ ದಯಮಾಡಿ ಒಂದು ಮಾತನ್ನ ಹೇಳಿ. ಇಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಜನಪ್ರತಿನಿಧಿಗಳು ನಾವು ಸ್ಪರ್ಧೆ ಮಾಡ್ತೀನಿ ಅಂತ ಹೊರಟಾಗ ಅಲ್ಲಿ ಬಂದು ನಾವು ಮಾಡ್ತೀವಿ ಅನ್ನೋದನ್ನ ಬೇಡ ಅಂತ ಹೇಳಿ, ನಾವು ಸ್ಪರ್ಧೆ ಮಾಡೋಕ್ಕೆ ನಾವು ಸಶಕ್ತರಿದ್ದೇವೆ ಅಂತ ಹೇಳಿದ್ರು. ನೀವು ಅದ್ರ ಬಗ್ಗೆ ಮಾತನಾಡಿ ಅಂತ ಅದ್ರ ಬಗ್ಗೆ ಒಂದು ಒಳ್ಳೆ ವಿಡಿಯೋ ಮಾಡ್ತೇನೆ ಮುಂದಿನ ದಿನಗಳಲ್ಲಿ ಕನಕ ಟಿವಿನಲ್ಲಿ ಅದ್ರ ಬಗ್ಗೆನೂ ವಿಡಿಯೋ ಮಾಡ್ತೇನೆ. ಇಲ್ಲಿ ಆಗಿದ್ದು ಅದೇ ವಿಚಾರ. ನಮ್ಮ ಬೆಂಗಳೂರಿನಿಂದ ಬಂದಂತಹ ಬಹಳಷ್ಟು ಜನ ಇವತ್ತು ವರ್ತೂರ್ ಪ್ರಕಾಶ್ ಅವರು ಮುದ್ದೇಬಿಹಾಳದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತೇಳಿ ಮಾಡ್ತಾರೆ ಅಂತೇಳಿ ಬಹಳಷ್ಟು ಪ್ರಚಾರ ಮಾಡಿದ್ರು. ಕೊನೆಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿ ಆದ್ರು, ಗೆಲ್ಲಕ್ಕಾಗ್ಲಿಲ್ಲ. ಸಿಂದಗಿ ಸಿಂದಗಿನಲ್ಲಿ ಮಂಜುಳಾ, ಬೆಂಗಳೂರಿನಿಂದ ಬಂದು ಮಂಜುಳಾ ಅವರು ಸಿಂದಗಿ ಮಂಜುಳಾ ಅಂತ ಫೇಮಸ್ ಆಗಿದ್ರು, ಪ್ರಚಾರ ಮಾಡಿದ್ರು, ಜನಾನುರಾಗಿ ಆಗಿದ್ರು, ಜನಗಳ ವಿಶ್ವಾಸ ಗಳಿಸಿದ್ರು, ಟಿಕೆಟ್ ಕೊಟ್ಬಿಟ್ರು ಅಂತಂದ್ರು. ಕೊನೆಗೆ ಏನಾಯ್ತು? ಅಲ್ಲಿ ಟಿಕೆಟ್ ಕೊಡ್ಲೇ ಇಲ್ಲ. ಸಿಂದಗಿನಲ್ಲಿ ಮಂಜುಳಾ ಅವರಿಗೆ ಟಿಕೆಟ್ ಕೊಡ್ಲಿಲ್ಲ. ಬಿಜಾಪುರ ಜಿಲ್ಲೆಯ ಸಿಂದಗಿ ಮತಕ್ಷೇತ್ರದಲ್ಲಿ ನಮ್ಮ ಕುರುಬ ಸಮುದಾಯಕ್ಕೆ ಟಿಕೆಟ್ ಕೊಡ್ಲೇ ಇಲ್ಲ. ಅವರು ಸಹ ಹೊರಟೋದ್ರು, ವರ್ತೂರ್ ಪ್ರಕಾಶ್ ಅವರು ಸಹ ಹೊರಟೋದ್ರು. ನಾವು ಹಿಂದೆ ಒಂದು ಎಪಿಸೋಡ್ ಮಾಡಿದ್ದೆ ಆರ್ ಶಂಕರ್ ಅವ್ರ ಬಗ್ಗೆ, ರಾಣೆಬೆನ್ನೂರ್ ಬಗ್ಗೆ. ಕೈಯಲ್ಲಿ ಸಿಕ್ಕಿದ್ದನ್ನ ನಾವು ಕಳ್ಕೊಂಡ್ಬಿಟ್ವಿ. ಅದೇ ರೀತಿ ನರ್ಗುಂದಲ್ಲೂ ಅದೇ ರೀತಿ ಆಯ್ತು. ಬಂದು ಅಲ್ಲಿ ಬಂದು ನಾವು ಪ್ರಚಾರ ಮಾಡ್ತೇವೆ, ಅಲ್ಲಿ ನಾವು ಸ್ಪರ್ಧೆ ಮಾಡ್ತೇವೆ ಅಂತೇಳಿ. ಚಿಕ್ಕರೇವಣ್ಣವರು ರಾಮದುರ್ಗಕ್ಕೆ ಬಂದ್ರು, ತಾವು ಕಾಂಗ್ರೆಸ್ನಿಂದ ಟಿಕೆಟ್ ಆಕಾಂಕ್ಷೆ ಆಗಿದ್ರು, ಪಕ್ಷೇತರ ಅಂತಂದ್ರು, ಕೊನೆಗೆ ಬಿಜೆಪಿ ಟಿಕೆಟ್ ಕೊಡ್ತು. ಇಲ್ಲಿ ರೋಣ ವಿಧಾನಸಭಾ ಕ್ಷೇತ್ರದಲ್ಲಿ ಆಮ್ ಆದ್ಮಿ ಪಾರ್ಟಿಯಿಂದ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಬಂದ್ರು, ಸಂತೋಷ. ನಮ್ಮ ಸಮುದಾಯದ ಯುವಕರು ರಾಜಕೀಯಕ್ಕೆ ಬರಬೇಕು, ಆದ್ರೆ ಬರೋಕ್ಕಿಂತ ಮುಂಚೆ ವಿಚಾರ ಮಾಡಬೇಕು, ಇಲ್ಲಿ ಯಾರಿದ್ದಾರೆ, ಇಲ್ಲಿ ಯಾರು ಆಕಾಂಕ್ಷಿಗಳಿದ್ದಾರೆ, ಅವರನ್ನ ವಿಶ್ವಾಸಕ್ಕೆ ತಗೋಬೇಕು, ಅವ್ರ ಜೊತೆ ಕುತ್ಕೊಳ್ಬೇಕು. ಮನಸ್ಸಿನಲ್ಲಿ ಸಾವಿರ ದ್ವೇಷ ಇರ್ಬೋದು, ಸಾವಿರ ಸಮಸ್ಯೆಗಳಿರ್ಬೋದು, ಆದರೆ ನಾನು ಇಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಬರ್ತಾ ಇದ್ದೇನೆ, ನಾನು ನಮ್ಮ ಸಮುದಾಯ ಇಷ್ಟಿದೆ ಅಂತ ನಾನು ಬರ್ತಾ ಇದ್ದೇನೆ, ನಮಗೆ ನೀವು ಸಹಕಾರ ಕೊಡಿ ಅಂತೇಳಿ ಸ್ಥಳೀಯರ ಜೊತೆ ಕುತ್ಕೊಂಡು ಚರ್ಚೆ ಮಾಡಬೇಕಾಗಿತ್ತು. ಸ್ಥಳೀಯರ ಕುತ್ಕೊಂಡು ಚರ್ಚೆ ಮಾಡಿದ್ದಿದ್ರೆ ಬಹುಶಃ ಆ ಇಬ್ಬರು ಕಾಂಪ್ರಮೈಸ್ ನಡುವೆ ಯಾರಿಗಾದ್ರೂ ಒಬ್ಬರಿಗೆ, ಯಾರಿಗ ರವಿ ದಂಡಿನವ್ರಿಗೆ ಬಿಜೆಪಿ ಪಕ್ಷ ಟಿಕೆಟ್ ಕೊಟ್ಟಿದ್ದಿದ್ರೆ ಖಂಡಿತವಾಗಲೂ ಅಲ್ಲಿ ಬಿಜೆಪಿ ಪಕ್ಷ ಇವತ್ತು ರವಿ ದಂಡಿನವ್ರಿಗೆ ಟಿಕೆಟ್ ಕೊಟ್ಟಿದ್ರೆ ಕುರುಬ ಸಮುದಾಯದವರು ಸೋತಿದ್ರೂ ಸಹ ಮುಂದಿನ ಸರಿ ಒಬ್ಬ ಸಮುದಾಯದ ಒಬ್ಬ ವ್ಯಕ್ತಿ ಅಲ್ಲಿ ಭವಿಷ್ಯ ಇರ್ತಾ ಇತ್ತು. ಇಲ್ಲಿ ಆಗಿದ್ದೇನು ಇಲ್ಲಿ ಆಗಿದ್ದೇನು ನಮಗೆ ದೂರದೃಷ್ಟಿ ಇಲ್ಲ. ನಾವೇನಾದ್ರೂ ಮಾತಾಡ್ಬಿಟ್ರೆ ಇಲ್ಲಿ ಏನೋ ಒಂದು ಆಗ್ಬಿಡುತ್ತೆ, ಸಮಾಜದವರ ಏನೋ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತಲ್ಲ. ಸಮಾಜದ ದಾರಿ ತಪ್ಪಬಾರದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ, ಸಮಾಜದ ದಾರಿ ತಪ್ಪಬಾರದು ಅಂತ ಒಂದು ಕಾರಣಕ್ಕೋಸ್ಕರವಾಗಿ ನಾವು ಈಗಲಿಂದನೇ ಹೇಳ್ತಾ ಇರುವಂಥದ್ದು, ಹಿಂದೆ ಆಗಿರುವಂತಹ ತಪ್ಪುಗಳನ್ನ ಬಿಟ್ಟು ನಾವು ಖಂಡಿತವಾಗ್ಲೂ ಆನೇಕಲ್ ದೊಡ್ಡಯ್ಯವರಾಗಿರ್ಲಿ, ಮತ್ತೊಬ್ಬರಾಗಿರ್ಲಿ ಮತ್ತೊಬ್ಬರಾಗಿರ್ಲಿ ಬೆಂಗಳೂರು ದಕ್ಷಿಣ ಕರ್ನಾಟಕ ಭಾಗದಲ್ಲೂ ಸಹ ಕುರುಬ ಸಮುದಾಯ ಹೆಚ್ಚಿರುವಂತಹ ಕ್ಷೇತ್ರಗಳಿದಾವೆ. ಹಣ ಹಣ ಇರುವಂಥವರು ಸ್ಪರ್ಧೆ ಮಾಡಿ ಗೆಲ್ಲಬಹುದು. ಇವತ್ತು ಗೋವಿಂದರಾಜ ನಗರದಲ್ಲಿ ಒಂದು ಒಂದು ಕಾಲು ಒಂದೂವರೆ ಲಕ್ಷ ಮತಗಳಿರುವಂಥ ಕುರುಬ ಸಮುದಾಯದ ಮತಗಳಿದ್ದಾವೆ. ಅಲ್ಲಿ ನಮ್ಮ ಸಮುದಾಯದ ಮತಗಳಿಟ್ಕೊಂಡು ಬೇರೆಯವ್ರು ಗೆಲ್ತಾ ಇದ್ದಾರೆ. ಅಲ್ಲಿ ನಮ್ಮ ಸಮುದಾಯದವ್ರು ಯಾರು ಎಂ ಎಲ್ ಎ ಆಗ್ತಾ ಇಲ್ಲ. ಯಲಹಂಕ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಬೆಂಗಳೂರು ದಕ್ಷಿಣ ಇರ್ಬೋದು, ಇಲ್ಲೆಲ್ಲವೂ ಸಹ ಸಮುದಾಯದ ಮತಗಳಿದ್ದಾವೆ. ಬೆಂಗಳೂರಿನಲ್ಲೂ ಸಹ ಸಮುದಾಯದ ಮತಗಳಿದ್ದಾವೆ.
ಇವತ್ತು ಮೈಸೂರು ಜಿಲ್ಲೆಯಲ್ಲಿಲ್ವಾ? ಮೈಸೂರು ಜಿಲ್ಲೆಯಲ್ಲಿ ಸಮುದಾಯದ ಮತಗಳಿಲ್ವಾ? ಹಾಸನದಲ್ಲಿಲ್ವಾ? ಮಂಡ್ಯದಲ್ಲಿ ನಾಗಮಂಗಲ ಇಲ್ವಾ? ಮಳವಳ್ಳಿನಲ್ಲಿದೆ, ಅದು ರಿಸರ್ವೇಶನ್ ಆಗಿದೆ, ನೆಕ್ಸ್ಟ್ ರಿಸರ್ವೇಶನ್ ಹೋಗ್ಬೋದು ಅದು. ಇಲ್ಲೆಲ್ಲವೂ ಸಹ ಕ್ಷೇತ್ರಗಳಿದಾವೆ. ಇವತ್ತು ಗೌರಿಬಿದನೂರಲ್ಲಿ ನಮ್ಮ ಸಮುದಾಯದವರೊಬ್ರು ಎಂ ಎಲ್ ಎ ಆಗ್ತಾರೆ, ಪಕ್ಷೇತರವಾಗಿ ಎಂ ಎಲ್ ಎ ಆಗ್ತಾರೆ. ಕಾಂಗ್ರೆಸ್ಸಿಗೆ ಟಿಕೆಟ್ ಸಿಕ್ಲಿಲ್ಲ ಅನ್ಕೊಂಡಾಗ ಬೇರೆ ಯಾರೋ ಗೆದ್ರಲ್ಲಿ. ಗೌರಿಬಿದನೂರಲ್ಲಿ ಸಮುದಾಯ ಇಲ್ವಾ? ಬಹಳಷ್ಟು ಇದೆ. ತುಮಕೂರಿನಲ್ಲಿ ತಿಪ್ಟೂರ್ ಇಲ್ವಾ? ನಾವು ಹಿಂದೆ ಹೇಳಿದ್ವಿ, ತಿಪ್ಟೂರ್ನಲ್ಲಿ ನಿಕೇತ್ ರಾಜ್ ಅವರು ತಿಪ್ಟೂರಲ್ಲಿ ಪ್ರಯತ್ನ ಮಾಡ್ಬೋದು, ತಿಪ್ಟೂರ್ನಲ್ಲಿ ಅವಕಾಶ ಇದೆ, ಶಿರಾದಲ್ಲಿ ಅವಕಾಶ ಇದೆ, ಪ್ರಯತ್ನ ಮಾಡ್ಬೋದು ಅಂತ ನಿಮ್ಮ ಕನಕ ಟಿವಿನ ನಾವು ಹೇಳಿದ್ದೀವಿ. ಎಲ್ಲರೂ ಸಹ ನಾವು ಸಮುದಾಯದವರು, ನಾವೆಲ್ಲರೂ ಒಂದೇ ಅಂತ ನಾವು ಹೋದಾಗ ಮಾತ್ರ ನಮಗೆ ಭವಿಷ್ಯ ಇದೆ. ರವಿ ದಂಡಿನವರು ಏನು ವಿಧಾನಸಭೆಯ ಏನು ಟಿಕೆಟ್ ಆಕಾಂಕ್ಷಿ ಆಗಿದ್ರು, ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರವಿ ದಂಡಿನವರಿಗೆ ಟಿಕೆಟ್ ತಪ್ಪಿತು. ಕೊನೆ ಪಕ್ಷ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಾದ್ರೂ ರವಿ ದಂಡಿನವರಿಗೆ ಬಿಜೆಪಿ ಟಿಕೆಟ್ ಕೊಡ್ಬೇಕಲ್ಲ, ಅದನ್ನ ಒತ್ತಾಯ ಒತ್ತಾಯ ಮಾಡಬೇಕಾಗಿರೋರು ಯಾರು? ರೋಣ ವಿಧಾನಸಭಾ ಕ್ಷೇತ್ರದ ಮತದಾರರು ಒತ್ತಾಯ ಮಾಡಬೇಕು. ನಮ್ಮಲ್ಲಿರುವಂತಹ ಗೊಂದಲಗಳನ್ನ ನಿವಾರಿಸಿಕೊಂಡು ನಮ್ಮಲ್ಲಿರುವಂತಹ ಗೊಂದಲಗಳನ್ನ ನಿವಾರಿಸಿಕೊಂಡು ನಮ್ಮ ಸಮುದಾಯದ ವ್ಯಕ್ತಿ ಸ್ಥಳೀಯವಾಗಿ ಇದ್ದಾರೆ, ಶಿಕ್ಷಣ ಸಂಸ್ಥೆಗಳನ್ನ ಮಾಡಿದ್ದಾರೆ, ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ, ಅವರಿಗೆ ಟಿಕೆಟ್ ಕೊಡಬೇಕು. ಕಳೆದ ಬಾರಿ ನೀವು ಟಿಕೆಟ್ ಕೊಟ್ಟಿಲ್ಲ ಅಂತೇಳಿ ನಾವು ಒತ್ತಾಯ ಮಾಡಬೇಕು. ಇಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮತ್ತೊಂದು ಅಲ್ಲ, ಸಮುದಾಯದ ವ್ಯಕ್ತಿ ನಿಂತಾ ಇದ್ದಾರೆ. ಅದು ಯಾವುದೇ ಪಕ್ಷ ಆಗಿರ್ಬೋದು. ವಿಧಾನಸಭೆಯಲ್ಲಿ ಕುರುಬ ಸಮುದಾಯದವರು ಒಂದು ಇಪ್ಪತ್ತೈದು ಜನ ಶಾಸಕರು ಇರಬೇಕು. ಈಗ ಝೀರೋ ಇಂದ ಕಟ್ಟುವಂತಹ ಪ್ರಯತ್ನ ಆಗ್ತಾ ಇದೆ, ಝೀರೋ ಇಂದ ಕಟ್ಟುವಂತಹ ಕೆಲಸ ಆಗ್ತಾ ಇದೆ. ಆ ಕಾರಣಕ್ಕೋಸ್ಕರ Sri Kanaka TV ಇವತ್ತು ಅಭಿಯಾನವನ್ನು ಸ್ಟಾರ್ಟ್ ಮಾಡಿದೆ. ಇಲ್ಲಿ ಯಾರ ಮೇಲೆ ಯಾರಿಗೂ ದ್ವೇಷ ಇಲ್ಲ, ಯಾರನ್ನ ಯಾರು ನಿರ್ಲಕ್ಷ್ಯ ಮಾಡುವಂಥದ್ದಿಲ್ಲ. ಆದರೆ ಅವಕಾಶ ಇರುವಂತಹ ಸ್ಥಳಗಳಲ್ಲಿ, ಅವಕಾಶ ಇರುವಂತಹ ಕ್ಷೇತ್ರಗಳಲ್ಲಿ ನಾವು ಗುರುತಿಸಿ ಈಗಲಿಂದಲೇ ನಾವು ಕಾರ್ಯಾಚರಣೆ ಮಾಡಿದ್ರೆ ಖಂಡಿತವಾಗ್ಲೂ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ರೋಣ ವಿಧಾನಸಭಾ ಕ್ಷೇತ್ರದಿಂದ ರವಿ ದಂಡಿನವರಿಗೆ ಟಿಕೆಟ್ ಸಿಗುತ್ತೆ. ಟಿಕೆಟ್ ಸಿಕ್ಕಿದ್ಮೇಲೆ ಖಂಡಿತ ಶಾಸಕರಾಗ್ತಾರೆ. ಈ ನಂಬಿಕೆ ಈ ನಂಬಿಕೆ ಶ್ರೀ ಕನಕ ಟಿವಿಗೆ ಇದೆ, ಖಂಡಿತ ಇದೆ. ಈ ಕೆಲಸ ಆಗಬೇಕು. ಇಲ್ಲಿ ವ್ಯಕ್ತಿಗಿಂತ ಸಮುದಾಯ ಮುಖ್ಯ. ಇಲ್ಲಿ ರವಿ ದಂಡಿನ ಒಬ್ಬರು ನಾಮಕಾವಸ್ಥೆ ಮಾತ್ರ, ಆದ್ರೆ ಸಮುದಾಯದ ಧ್ವನಿಯಾಗಿ ಸಮುದಾಯದಿಂದ ಇಷ್ಟು ಜನ ಶಾಸಕರಾಗಿರ್ತಾರೆ, ಇದು ಬೇಕಾಗಿರುವುದು. ನಾವು ಹಿಂದೆ ಒಂದು ಈಶ್ವರ್ ಖಂಡ್ರೆ ಅವರು ಮಾತಾಡ್ತಾ ಇದ್ದನ್ನು ಕೇಳಿದ್ರೆ, ಅವ್ರ ಸಮುದಾಯದ ಕಾರ್ಯಕ್ರಮದಲ್ಲಿ ಮಾತಾಡ್ತಿದ್ರು. ಹಿಂದೆ ನಮ್ಮ ವೀರಶೈವ ಲಿಂಗಾಯತರು ನೂರು ಜನ ಶಾಸಕರಾಗ್ತಾ ಇದ್ರು, ಇವತ್ತು ಐವತ್ತ್ ಮೂರಕ್ಕೆ ಬಂದ್ಬಿಟ್ಟಿದ್ದೀವಿ ಅಂತೇಳಿ ಕಳವಳ ವ್ಯಕ್ತಪಡಿಸ್ತಾ ಇದ್ರು. ಇಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಅಲ್ಲ, ಇಲ್ಲಿ ಕುರುಬ ಸಮುದಾಯದ ರಾಜಕೀಯ ಶಕ್ತಿಗಳು ಉದಯ ಆಗಬೇಕು, ಸೆಕೆಂಡ್ ಲೈನ್ ಲೀಡರ್ಸ್ ಉದಯ ಆಗಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ನಿಮ್ಮ ಶ್ರೀ ಕನಕ ಟಿವಿಯ ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ವೈಮನಸ್ಸುಗಳನ್ನ, ಗೊಂದಲಗಳನ್ನ ಪಕ್ಕಕ್ಕಿಟ್ಟು ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅನ್ಯ ಸಮಾಜದವ್ರಿಗೆ ವಿಶ್ವಾಸ ತೆಗೆದುಕೊಂಡು ರಾಷ್ಟ್ರೀಯ ಪಕ್ಷಗಳಿಂದ ಟಿಕೆಟ್ ತಗೊಂಡು ಅವರನ್ನ ಗೆಲ್ಲಿಸುವಂತಹ ಕೆಲಸ ಆಗಬೇಕು. ರವಿ ದಂಡಿನವರು ಅಷ್ಟೇನೆ, ಇನ್ನು ಮೂರು ವರ್ಷ ಇದೆ ಅಂತ ಮೈ ಮರೆಯಕ್ಕೆ ಹೋಗ್ಬಾರ್ದು. ಈಗಲಿಂದಲೇ ಪ್ರಾರಂಭ ಮಾಡಿ, ಈಗಲಿಂದಲೇ ಕೆಲಸ ಕಾರ್ಯಗಳನ್ನ ಸ್ಟಾರ್ಟ್ ಮಾಡಿ, ಒಂದು ಪ್ಲಾನ್ ಮಾಡ್ಕೊಳ್ಳಿ, ಒಂದು ಕ್ಯಾಲೆಂಡರ್ ಮಾಡ್ಕೊಳ್ಳಿ. ಇವತ್ತೇನು ನಮ್ಮ ದಾವಣಗೆರೆ ಜಿಲ್ಲೆಯ ವಿನಯ್ ಕುಮಾರ್ ಅವರು ಒಂದು ಕ್ಯಾಲೆಂಡರ್ ಮಾಡ್ಕೊಂಡಿದ್ದಾರೆ. ಅವರು ಒಂದು ಕ್ಯಾಲೆಂಡರ್ ಮಾಡ್ಕೊಂಡಿದ್ದಾರೆ. ಮೂರು ವರ್ಷಕ್ಕೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಕ್ಯಾಲೆಂಡರ್ ಮಾಡ್ಕೊಂಡಿದ್ದಾರೆ. ಕ್ಯಾಲೆಂಡರ್ ಮಾಡ್ಕೊಂಡು ನಾನು ಗುರಿ ತಲುಪ್ತೀನಿ ಅಂತೇಳಿ ಏನ್ ವಿನಯ್ ಕುಮಾರ್ ಅವರು ಹೊರಟಿದಾರಲ್ಲ, ಅದೇ ರೀತಿ ಎಲ್ಲರೂ ಕ್ಯಾಲೆಂಡರ್ ಮಾಡ್ಕೊಳ್ಳಿ. ಕ್ಯಾಲೆಂಡರ್ ಮಾಡ್ಕೊಂಡು ಜನರನ್ನ ತಲುಪುವಂತಹ ಕೆಲಸ ಮಾಡಿ, ವಿಶ್ವಾಸ ಗಳಿಸುವಂತಹ ಕೆಲಸ ಮಾಡಿ, ದುಂದು ವೆಚ್ಚ ಮಾಡದೆ ಹಣಕಾಸನ್ನು ವೇಸ್ಟ್ ಮಾಡ್ಕೊಳ್ಳದೆ, ಯಾಕಂದ್ರೆ ಸಮುದಾಯದ ಹಣವೂ ಉಳಿಬೇಕು, ನಮ್ಮ ಸಮುದಾಯದವರು ಶಾಸಕರು ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ Sri Kanaka TV ಮುಂದಿನ ದಿನಗಳಲ್ಲಿ ಎಲ್ಲ ಆಕಾಂಕ್ಷಿಗಳು ಎಲ್ಲ ಆಕಾಂಕ್ಷಿಗಳು ಒಂದು ಒಂದು ಕಡೆ ಸೇರಿಸಿ ಅವರ ಜೊತೆ ಒಂದು ಸಮಾಲೋಚನೆ ಮಾಡುವಂತಹ ದಿನಾಂಕವನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ನಿಮ್ಮ Sri Kanaka ಟಿವಿಯ ಉದ್ದೇಶ ಇಷ್ಟೇನೆ, ಸದುದ್ದೇಶ ಇಷ್ಟೇನೆ, ಸಮುದಾಯದಲ್ಲಿ ರಾಜಕೀಯ ಶಕ್ತಿಗಳಾಗಿ ಎರಡನೇ ಹಂತದ ನಾಯಕರನ್ನು ಹುಟ್ಟುಹಾಕುವಂತಹ ಪ್ರಯತ್ನ Sri Kanaka TV ಮಾಡ್ತಾ ಇದೆ. ಬಂಧುಗಳೇ, Sri Kanaka TV ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಕನಕ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಬಂಧುಗಳಿಗೂ ಹೇಳಿ.